ಭಾಳ ಜನ ರೈತರ ಬೇಡಿಕೆ ವಿಶೇಷವಾಗಿರ್ತಕ್ಕಂಥದ್ದು ಶೇಂಗಾ ಹೊಡೆಯೋ ಮಷಿನ್. ಆ ಶೇಂಗಾಗಳನ್ನು ಹೊಡಿಬೇಕಂದ್ರೆ ವಿಶೇಷವಾಗಿ ಶೇಂಗಾ ಹೊಡೆಯೋ ಮಷಿನ್ ಬೇಕಾಗಿದೆ ಸರ್. ಅದಕ್ಕಾಗಿ ರೈತ ಬಾಂಧವರಿಗಾಗಿ ನಾವು ಶೇಂಗಾ ಹೊಡೆಯೋ ಮಷಿನನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಸರ್. ಇದು ಪ್ರತಿ ಗಂಟೆಗೆ ಐದು ಬ್ಯಾಗ್ನ ಶೇಂಗಾ ಹೊಡಿ. ಇವತ್ತಿನ ದುನಿಯಾ ಹೆಂಗಿದೆ ಅಂದರೆ ಖಾರ ಬೀಸೋ ಎಷ್ಟೋ ಮಷಿನ್ಸ್ ಬಂದರು ಖಾರ ಕುಟ್ಟು ಮಷಿನ್ಗಿರೋ ಡಿಮ್ಯಾಂಡ್ ಇವತ್ತಿನವರೆಗೂ ಕಡಿಮೆ ಆಗಲ್ಲ. ಏನಕ್ಕಂದರೆ ಖಾರ ಕುಟ್ಟೋದ್ರಲ್ಲಿರೋ ರುಚಿ ಬೀಸೋದ್ರಲ್ಲಿ ಇಲ್ಲ ಸರ್, ಅಲ್ವಾ ಸರ್? ಆರು ತಿಂಗಳಲ್ಲ ಒಂದು ವರ್ಷ ಇಟ್ಟರು ನಿಮ್ಮ ಖಾರ ಖಾರ ಕೆಡಲ್ಲ ಸರ್ ಇದು. ಸರ್ ಇವಾಗ ನೀವು ಕಮರ್ಷಿಯಲ್ ಬಿಸ್ನೆಸ್ ಮಾಡ್ಬೇಕಂತಿದ್ದೀರಾ, ಅದರಲ್ಲಿ ಅಮೌಂಟ್ ಸ್ವಲ್ಪ ಬಜೆಟ್ ಕಡಿಮೆ ಇದ್ದರೆ ಅಂಥವ್ರಿಗೆ ಯೂಸ್ಫುಲ್ ಆಗುವಂಥ ಮಷಿನ್. ಇವಾಗ ಮಹಿಳೆಯರಿಗೆ ಏನಪ್ಪ ಮನೇಲಿ ಖಾಲಿ ಇರ್ತಾರಲ್ವಾ, ಅಂಥವ್ರು ಏನು ಮಾಡ್ತಾರೆ ಸರ್, ನನಗೂ ಒಂದು ಉದ್ಯೋಗ ಆಗಲಿ, ಬೇರೆದವ್ರ ಕಡೆ ಕೆಲ ಬೇರೆದವ್ರ ಕಡೆ ಕೆಲ್ಸಕ್ಕೆ ಹೋಗೋದು ಬೇಡ, ನಂದೇ ಒಂದು ಸ್ವಂತ ಉದ್ಯೋಗ ಇರಲಿ ಅನ್ನೋರಿಗೆ ಇದು ಶಾವಿಗೆ ಮಿಷನ್ ಇಂಟ್ರೊಡ್ಯೂಸ್ ಮಾಡ್ತೀನಿ ಸರ್. ನೀವು ಮನೆಯಲ್ಲೇ ಖಾಲಿ ಇದ್ದಲ್ಲೇ ಒಂದು ಇಬ್ಬರು ಮೂರು ಜನ ಇದ್ದರೆ ಶಾವಿಗೆ ಮಷಿನ್ ಪ್ರತಿ ಗಂಟೆಗೆ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಶಾವಿಗೆ ಮಾಡ್ಬೋದು ಸರ್. ಇದು ಇವಾಗ ಮಾರ್ಕೆಟ್ನಲ್ಲಿ ತುಂಬ ಡಿಮ್ಯಾಂಡ್ ಇದೆ ಸರ್. ಸರ್ ನನ್ನ ಹೆಸರು ಬಸವರಾಜ್ ಮಟ್ಟಿ ಅಂತ ಹೇಳಿ, ನಮ್ಮದು ಬಸವೇಶ್ವರ ಎಂಟರ್ಪ್ರೈಸಸ್ ಅಂತ ಸವದತ್ತಿ ತಾಲೂಕು ಕರಿಕಟ್ಟಿ ಅನ್ನೋ ಒಂದು ಊರದಲ್ಲಿದೆ. ನಾವು ಇದುವರೆಗೂ ರೈತ ಬಾಂಧವರಿಗೆಲ್ಲ ನಾವು ಇದುವರೆಗೂ ಸಬ್ಸಿಡಿ ದರದಲ್ಲಿ ಹಾಗೂ ಸರ್ಕಾರದ ಇತರೆ ಯೋಜನೆಯಲ್ಲಿ ವಿಶೇಷ ರಿಯಾಯಿತಿ ಒಳಗೆ ಮಷಿನರಿಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ ಸರ್. ನಾವು ಮೊದಲಿಗೆ ಹೇಳ್ಬೇಕಂದ್ರೆ ನಮ್ಮ ಹತ್ರ ಹತ್ತು ಎಚ್ ಪಿ ಎಣ್ಣೆ ಗಾಣ ಇದೆ. ಇದು ಕಮರ್ಷಿಯಲ್ಲು. ಯಾರ್ಯಾರಿಗೆ ಶುದ್ಧವಾದ ಎಣ್ಣೆ ಬೇಕೋ ಅಂಥವರೆಲ್ಲ ಈ ಎಣ್ಣೆ ಗಾಣನ ಯೂಸ್ ಮಾಡ್ಬೋದು. ಇದು ಕಮರ್ಷಿಯಲ್ ಆಗಿರ್ತದೆ. ಪ್ರತಿ ಗಂಟೆಗೆ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಎಣ್ಣೆ ಕೊಡುತ್ತೆ ಸರ್. ಇದು ಹತ್ತು ಎಚ್ ಪಿ ಮೋಟ್ರ್ ಜೊತೆಗೆ ಬರುತ್ತೆ. ಇದು ಸಬ್ಸಿಡಿ ದರದಲ್ಲಿ ಅವೈಲೇಬಲ್ ಇದೆ ನಿಮ್ಮೆಲ್ಲರಿಗೂ
ಸರ್. ಯಾವ್ದು ಬೇಕಾದ್ರೂ ಕಾಳು ಇದು ಎಣ್ಣೆ
ಸರ್. ಎಲ್ಲ ರೀತಿ ಕಾಳನ್ನ ಎಣ್ಣೆ ಮಾಡಿಕೊಡುತ್ತೆ ಸರ್. ಇದು ಎಲ್ಲ ರೀತಿ ಕಾಳನ್ನ ಎಣ್ಣೆ ಮಾಡಿಕೊಡುತ್ತೆ ಸರ್.
ಎಲ್ಲ.
ಮೇಂಟೆನೆನ್ಸ್ ಏನೇ ಇದ್ದರೂ ನಾವು ಬರ್ತೀವಿ, ನೀವು ಮೊದ್ಲಕ್ಕೆ ಬಂದು ಎಲ್ಲ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಸರ್. ಮಷಿನ್ನ ಹೆಂಗೆ ರನ್ ಮಾಡಬೇಕು, ಯಾವ ರೀತಿ ಇಟ್ಕೋಬೇಕು, ಆ ರೀತಿ ನೀವು ಮೇಂಟೈನ್ ಮಾಡ್ಕೊಂಡ್ರೆ ಸಾಕು. ಮತ್ತು ಯಾವುದೇ ರೀತಿ ಏನೇ ಸಮಸ್ಯೆ ಆದಾಗ ನಮ್ಮದೇ ನಮ್ಮದೇ ಕಂಪ್ನಿಯವ್ರು ಬಂದು ನಿಮಗೆ ಸರ್ವಿಸ್ ಕೊಡ್ತಾರೆ ಸರ್. ಸರ್ ಭಾಳ ಜನ ರೈತರ ಬೇಡಿಕೆ ವಿಶೇಷವಾಗಿರ್ತಕ್ಕಂಥದ್ದು ಶೇಂಗಾ ಹೊಡೆಯೋ ಮಷಿನ್. ಶೇಂಗಾ ಬಿತ್ತೋ ತಮಗೆ ಬೇಕಾಗಿರ್ತಕ್ಕಂಥದ್ದು ಶೇಂಗಾಗಳು. ಆ ಶೇಂಗಾಗಳನ್ನು ಹೊಡಿಬೇಕಂದ್ರೆ ವಿಶೇಷವಾಗಿ ಶೇಂಗಾ ಹೊಡೆಯೋ ಮಷಿನ್ ಬೇಕಾಗಿದೆ ಸರ್. ಅದಕ್ಕಾಗಿ ರೈತ ಬಾಂಧವರಿಗಾಗಿ ನಾವು ಶೇಂಗಾ ಹೊಡೆಯೋ ಮಷಿನನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಸರ್. ಇದು ಪ್ರತಿ ಗಂಟೆಗೆ ಐದು ಬ್ಯಾಗ್ನ ಶೇಂಗಾ ಹೊಡಿಯುತ್ತೆ ಸರ್. ಇದು ಇದು ಐದು ಬ್ಯಾಗ್ ಶೇಂಗಾ ಹೊಡಿತೆ. ಸಿಂಗಲ್ ಪೇಸ್ ಮೋಟ್ರು, ಎರಡು ಎಚ್ ಪಿ ಮೋಟ್ರ್ ಇರುತ್ತೆ, ಸಿಂಗಲ್ ಪೇಸ್ ಇರುತ್ತೆ ಸರ್ ಇದರಲ್ಲಿ. ಈ ಮೋಟ್ ಈ ಈ ಈ ಮಷಿನಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಶೇಂಗಾನ ಬೇರೆ ಮತ್ತು ಸಿಪ್ಪೆನ ಬೇರೆ ಮಾಡಿಕೊಡುತ್ತೆ ಸರ್ ಇದು ಮಷಿನ್.
ಶೇಂಗಾ ಏನಾಗಿದೆ ಅಂದ್ರೆ ಬೇರೆ ಬೇರೆ ಸೈಜ್ ಒಂದು ಇರ್ತದೆ, ಅದಕ್ಕೆ ಬೇಕು ಇದಾಗೋದಿಲ್ಲ.
ಸರ್ ಇದಕ್ಕೆ ಬೇಕಂದರೆ ನಾವು ಮತ್ತೆ ಅಲ್ಟ್ರೇಷನ್ ಮಾಡಿಕೊಡ್ತೀವಿ ಸರ್ ಅದನ್ನು. ಇದು ಬೇರೆ ಬೇರೆ ಕಾಳನ್ನ ಮಾಡಿಕೊಡಲ್ಲ ಸರ್. ಇದು ಬರೀ ಶೇಂಗಾನ ಹೊಡೆದು ಬೇ ಸಿಮ್ ಶೇಂಗಾ ಬೇರೆ ಸಿಪ್ಪೆ ಬೇರೆ ಕೊಡುತ್ತೆ. ನಿಮಗೆ ಬೇಕಂದರೆ ಇದಕ್ಕೆ ಜಾಡಿ ಸಾಣಿಗೆ ಎಲ್ಲ ಹಾಕ್ಕೊಡ್ತೀವಿ ಸರ್ ನಾವು.
ಅಲ್ಲ, ಅಂದ್ರೆ ಬೇರೆ ಸೈಜ್ ಸಣ್ಣಗೆಲ್ಲ
ಕಾಳು ವೈಸ್ ನಿಮ್ಗೆ ಡಿವೈಡ್ ಆಗುತ್ತೆ ಅದು. ಮೇಲ್ಗಡೆ ಶೇಂಗಾ ಹಾಕ್ಬೇಕು ನಾವು. ಶೇಂಗಾ ಹಾಕಿದಾಗ ಇದು ಶೇಂಗಾನ ತಗೊಂಡು ಕೆಳಗಡೆ ನಿಮಗೆ ಕಾಳು ಕೊಡುತ್ತೆ ಸರ್ ಇಲ್ಲಿ.
ಇಲ್ಲಿ ಬರ್ತದ.
ಹಾಂ, ಕೆಳಗಡೆ ಕಾಳು ಕೊಡು ಸರ್.
ಎಷ್ಟು ಕ್ವಾಂಟಿಟಿ ಇದು ಆಗ್ತದೆ ವಾಟರ್
ನೀವು ಪ್ರತಿ ಗಂಟೆಗೆ ಇದು ಐದು ಬ್ಯಾಗು ಅಂದರೆ ನಲ್ವತ್ತು ಕೆ ಜಿದು ಐದು ಬ್ಯಾಗ್ನ ಐದು ಬ್ಯಾಗ್ನಷ್ಟು ಶೇಂಗಾ ಕೊಡುತ್ತೆ ಸರ್ ನಿಮಗೆ. ಸಿಪ್ಪೆ ಇರ್ತಕ್ಕಂಥ ಶೇಂಗಾನ ಸಿಪ್ಪೆ ಬೇರೆ ಮತ್ತು ಕಾಳು ಬೇರೆ ಸರ್.
ಹಸಿ ಒಣ ಎರಡು ಆಗ್ತದ?
ಹಸಿದು ಒಣದು ಎರಡೂ ಆಗ್ತದೆ ಸರ್ ಇದು.
ಎರಡು ಆಗ್ತದೆ. ರೇಟು
ಸರ್ ಇದು ಒಂದು ಲಕ್ಷ ನಲ್ವತ್ತು ಸಾವಿರ. ಬರೋ ದಿನಗಳಲ್ಲಿ ಇದನ್ನು ಸಬ್ಸಿಡಿಲಿ ತೊಗೊಂಬರ್ಬೇಕಂತ ಮಾಡಿದ್ದೀವಿ ಸರ್ ನಾವು. ಸರ್ ಇವಾಗ ನೀವು ಕಮರ್ಷಿಯಲ್ ಬಿಸ್ನೆಸ್ ಮಾಡ್ಬೇಕಂತಿದ್ದೀರಾ, ಅದರಲ್ಲಿ ಅಮೌಂಟ್ ಸ್ವಲ್ಪ ಬಜೆಟ್ ಕಡಿಮೆ ಇದ್ದರೆ ಅಂಥವ್ರಿಗೆ ಯೂಸ್ಫುಲ್ ಆಗುವಂಥ ಮಷಿನ್. ಸಿಂಗಲ್ ಪೇಸ್ ಮಷೀನು, ಎರಡು ಎಚ್ ಪಿ ಮೋಟ್ರ್ ಒಂದಿಗೆ ಬರ್ತದೆ. ಇದು ಒಂದು ಲಕ್ಷ ಅರವತ್ತು ಸಾವಿರ ರೇಟ್ ಇದೆ. ಇದು ಸಬ್ಸಿಡಿಯಲ್ಲಿ ಬರುತ್ತೆ. ಸಬ್ಸಿಡಿಲಿ ಆದರೆ ನಿಮಗೆ ತೊಂಬತ್ತರಿಂದ ಒಂದು ಲಕ್ಷದವರೆಗೂ ಬೀಳುತ್ತೆ. ಇದು ಎಣ್ಣೆನ ತಯಾರು ಮಾಡುತ್ತೆ ಸರ್. ಪ್ರತಿ ಗಂಟೆಗೆ ನಿಮಗೆ ಐದು ಕೆ ಜಿಯಷ್ಟು ಎಣ್ಣೆ ಕೊಡುತ್ತೆ ಸರ್ ಇದು.
ಎಲ್ಲ ರೀತಿ ಎಣ್ಣೆ ಮಾಡುತ್ತೆ ಸರ್. ದೊಡ್ಡ ಮಷಿನ್ ಏನು ಮಾಡುತ್ತೋ ಎಲ್ಲ ಮ ಎಲ್ಲ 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 ರೀತಿ ಎಣ್ಣೆ ಇದು ಸಹ ಕೊಡುತ್ತೆ ಸರ್. ಸರ್ ಇದು ಹದಿನಾರು ಇಂಚಿ ಹಿಟ್ಟಿನ ಗಿರಣೆ ಕಮರ್ಷಿಯಲ್. ಯಾರಿಗಾದ್ರೂ ಬೇಕಿದ್ರೆ ಇದು ಏನು ಮಾಡ್ಬೇಕಂದ್ರೆ ನಿಮ್ಮ ಊರಲ್ಲಿ ಬೀಸ್ಬೇಕಂದ್ರೆ ಕಾಳು, ನಿಮ್ಮ ಮನೆ ಪರ್ಪಸ್ಗೆಲ್ಲ ಇದು ಊರಲ್ಲಿ ಇರೋರು ಕಾಳು ಬೀಸ್ಬೇಕಂದ್ರೆ ಐದು ಎಚ್ ಪಿ ಮತ್ತು ಐದು ಎಚ್ ಪಿಯಿಂದ ಹಿಡಿದು ಹತ್ತು ಎಚ್ ಪಿ ಮೋಟ್ರ್ ಜೊತೆಗೆ ಬರುತ್ತೆ ಸರ್ ಇದು. ಇದನ್ನು ನೀವು ಮಾಡ್ಕೊಂಡು ಒಳ್ಳೆ ಬಿಸ್ನೆಸ್ ಮಾಡ್ಬೋದು ಸರ್. ಇದು ಎಮ್ರಿ ಸ್ಟೋನ್ ಅಂತ ಆಗಿರುತ್ತೆ ಸರ್. ಹದಿನಾರು ಇಂಚಿ ಹಿಟ್ಟಿನ ಕಲ್ಲು ಬರುತ್ತೆ ಸರ್ ಇದಕ್ಕೆ. ಇದು ಎಮ್ರಿ ಸ್ಟೋನ್, ಇದರಲ್ಲಿ ಬರೋ ಹಿಟ್ಟು ಭಾಳ ಫೈನ್ ಆಗಿರುತ್ತೆ ಸರ್. ನಿಮಗೆ ಒಳ್ಳೆ ರೀತಿ ಹಿಟ್ಟು ಬರುತ್ತೆ ಸರ್. ಇದರಲ್ಲಿ ಹಿಟ್ಟು ಇದರಲ್ಲಿ ಹಿಟ್ಟು, ನುಚ್ಚು, ಬೇಳೆ, ಆಮೇಲೆ ರವೆ ಎಲ್ಲ ರೀತಿ ಕಾಳನ್ನ ಹಾಕೋಬೋದು ಸರ್ ನೀವು.
ಮೇಂಟೆನೆನ್ಸು
ಸರ್ ಮೇಂಟೆನೆನ್ಸ್ ಅಂದರೆ ಕಲ್ಲು ಹೊಳೆ ಹಾಕೋದು ಬರುತ್ತೆ ಸರ್ ಇದು. ನಿಮ್ಗೆ ಗೊತ್ತಿರಲಿಲ್ಲ ಅಂದರೆ ಫಸ್ಟ್ ಟೈಮ್ ನಾವು ಬಂದು ಎಲ್ಲ ಕಲಿಸ್ಕೊಟ್ಟು ಇನ್ಸ್ಟಾಲೇಷನ್ ಮಾಡಿಕೊಟ್ಟು ಬರ್ತೈತೆ ಸರ್. ಇದು ಸಬ್ಸಿಡಿಲಿ ಸಬ್ಸಿಡಿ ದರದಲ್ಲಿ ಲಭ್ಯವಿದೆ ಸರ್ ಈಗ.
ಎಷ್ಟು ಸರ್? ಎಷ್ಟು ಕೆ ಜಿ ಹಾಕ್ಬೋದು?
ಸರ್ ಪ್ರತಿ ಗಂಟೆಗೆ ನೀವು ನಲ್ವತ್ತರಿಂದ ನಲ್ವತ್ತೈದು ಕೆ ಜಿ ಹಿಟ್ಟು ತೊಗೋಬೋದು. ನೀವು ಹೆಚ್ಚಿಗೆ ನುಚ್ಚಬೇಕಂದ್ರೆ ಇದಕ್ಕಿಂತ ಹೆಚ್ಚಿಗೆ ಬರುತ್ತೆ ಸರ್, ಹತ್ತು ಕೆ ಜಿ.
ರೇಟ್ ಎಷ್ಟು ಸರ್ ಇದಕ್ಕೆ?
ಸರ್ ಇದು ರೇಟ್ ಬಂದುಬಿಟ್ಟು ಈಗ ವಿತೌಟ್ ಸಬ್ಸಿಡಿ ಇಲ್ಲಾದರೆ ಐದು ಎಚ್ ಪಿ ಮೋಟ್ರ್ ಜೊತೆಗಾದರೆ ಎಪ್ಪತ್ತು ಸಾವಿರ ಆಗುತ್ತೆ. ವಿತ್ ಸಬ್ಸಿಡಿ ಇಲ್ಲಾದರೆ ಒಂದು ನಲ್ವತ್ತು ಸಾವಿರ ಆಗುತ್ತೆ ಸರ್ ಇದು. ಇವಾಗ ನೋಡ್ತಾ ಇದ್ದೀರಲ್ಲ ಈ ಮಷಿನ್ ಬಂದು ಇದು ಸಹಿತ ಹಿಟ್ಟಿನ ಗಿರಣಿ. ಇದು ಹದಿನಾಲ್ಕು ಇಂಚು ಹಿಟ್ಟಿನ ಗಿರಣಿ ಸರ್. ಈ ಹದಿನಾಲ್ಕು ಇಂಚು ಹಿಟ್ಟಿನ ಗಿರಣಿ ಏನಕ್ಕೆ ಯೂಸ್ ಅಂದರೆ, ಈಗ ನಿಮ್ಮ ಮನೇಲಿ ಒಂದು ಹತ್ತು ಜನ ಇದ್ದೀರಪ್ಪ, ನಿಮ್ಮ ಮನೇಲಿ ಒಂದು ಐದಾರು ಆಕಳ ಎಮ್ಮೆ ಇದೆ ಅಂತಂದರೆ ಅಂಥವ್ರಿಗೆ ಯೂಸ್ ಆಗುತ್ತೆ ಸರ್. ಇದು ಎಮ್ರಿ ಸ್ಟೋನ್ ಬರುತ್ತೆ, ಹದಿನಾಲ್ಕು ಇಂಚಿದು ಬರುತ್ತೆ, ಮೂರು ಎಚ್ ಪಿ ಮೋಟ್ರ್ ಜೊತೆಗೆ ಬರುತ್ತೆ ಸರ್. ಇದು ಮನೆ ಲೈನಿಂಗ್ ನಡೆಯುತ್ತೆ, ಸಿಂಗಲ್ ಪೇಸ್ ಸಿಂಗಲ್ ಪೇಸ್ ಕರೆಂಟ್ನಲ್ಲಿ ರನ್ ಆಗ್ತಕ್ಕಂಥ ಗಿರಣಿ ಸರ್ ಇದು. ಇದು ದೊಡ್ಡ ಕುಟುಂಬದವ್ರಿಗೆಲ್ಲ ಯೂಸ್ ಆಗುತ್ತೆ ಸರ್ ಈ ಮಷಿನ್.
ಎಷ್ಟು ಕೆ ಜಿ ಇದು ಮಾಡ್ತದೆ?
ಸರ್ ಪ್ರತಿ ಗಂಟೆಗೆ ನಿಮ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಹಿಟ್ಟು ಕೊಡುತ್ತೆ. ನುಚ್ಚಾದರೆ ನಿಮ್ಗೆ ಒಂದು ಇಪ್ಪತ್ತೈದು ಕೆ ಜಿ ಕೊಡುತ್ತೆ ಸರ್.
ಎಲ್ಲ ಹಿಟ್ಟು ಮಾಡ್ತದಾ ಎಲ್ಲ ಕಾಳು?
ಸರ್ ಎಲ್ಲ ಹಿಟ್ಟು ದೊಡ್ಡ ಗಿರಣಿ, ನೀವು ಏನು ಕಮರ್ಷಿಯಲ್ ಗಿರಣಿ ನೋಡಿದಿರಲ್ಲ, ಆ ಗಿರಣಿ ಯಾವ್ಯಾವ ಕೆಲಸ ಮಾಡುತ್ತೋ ಎಲ್ಲ ಕೆಲಸ ಈ ಗಿರಣಿ ಮಾಡುತ್ತೆ ಸರ್. ಸರ್ ಈಗ ನೀವು ನೋಡ್ತಾ ಇದ್ದೀರಲ್ಲ ಇದು ಗ್ರೇವಿ ಮಷಿನ್ ಸರ್. ಇದು ಸಹಿತ ಸಬ್ಸಿಡಿಯಲ್ಲಿ ಅವೈಲೇಬಲ್ ಇದೆ. ಇದೇನು ಮಾಡುತ್ತೆ ಅಂದರೆ ಸರ್ ನಿಮಗೆ ಈ ತರಕಾರಿ ವೆಜಿಟೇರಿಯನ್ಸ್ ಎಲ್ಲ ಇರುತ್ತಲ್ಲ ಸರ್, ಅದನ್ನು ನೀವು ರುಬ್ಬಬೇಕಾಗಿರುತ್ತೆ, ಅದನ್ನು ರುಬ್ಕೊಳ್ಳೋ ಕೆಲಸ ಇದು ಮಾಡುತ್ತೆ ಸರ್ ಇದು. ಇದು ಸಹಿತ ಸಬ್ಸಿಡಿಯಲ್ಲಿ ಅವೈಲೇಬಲ್ ಇದೆ ಸರ್.
ಎಷ್ಟಿದೆ ಸರ್ ರೇಟ್ ಇದಕ್ಕೆ?
ಸರ್ ಇದು ಫುಲ್ ಅಮೌಂಟ್ ಆದರೆ ಐವತ್ನಾಲ್ಕು ಸಾವಿರ, ಸಬ್ಸಿಡಿಲಿ ಆದರೆ ಒಂದು ಮೂವತ್ತೈದು ಸಾವಿರದವರೆಗೂ ಸಿಗುತ್ತೆ ಸರ್.
ಕ್ವಾಂಟಿಟಿ ಎಷ್ಟು ಹಾಕ್ಬೋದು?
ಕ್ವಾಂಟಿಟಿ ಪ್ರತಿ ಗಂಟೆಗೆ ನಿಮಗೆ ಹಸಿ ತರಕಾರಿ ಆದರೆ ಒಂದು ಅರವತ್ತರಿಂದ ಎಪ್ಪತ್ತು ಕೆ ಜಿ ಹಾಕುತ್ತೆ ಸರ್. ಕೊಬ್ಬರಿ ಎಲ್ಲ ಹಾಕ್ಬೋದು ಸರ್ ಇದರಲ್ಲಿ.
ಇದು ಮೇಂಟೆನ್ಸ್ ಮೇಂಟೆನೆನ್ಸ್ ಏನಾದ್ರು
ಮೇಂಟೆನೆನ್ಸ್ ಎಲ್ಲ ಜೀರೋ ಮೇಂಟೆನೆನ್ಸ್ ಸರ್, ಏನಿರಲ್ಲ.
ಹಾಂ ಹಾಂ
ಬ್ಲೇಡ್ ಅಷ್ಟೇ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು ಅವ್ರು ಅಷ್ಟೇ. ಎಲ್ಲ ಸರ್ವಿಸು, ಸೇಲ್ಸ್ ಆ್ಯಂಡ್ ಸರ್ವಿಸ್ ಎಲ್ಲ ನಮ್ಮ ಹತ್ರ ಸರ್.
ನಿಮ್ಮ ಹತ್ರ ಬರಬೇಕಾ?
ಈಗ ನೋಡ್ತಾ ಇರೋ ಮಷೀನ್ ಪಲ್ವರೈಸರ್ ಅಂತ ಹೇಳಿ, ಇದು ಆಲ್ ಇನ್ ಒನ್ ಸರ್. ಇದು ಅರಿಶಿನ ಆಗಲಿ, ಮಸಾಲೆ ಆಗಲಿ, ಖಾರ ಆಗಲಿ, ಆಮೇಲೆ ಗಿರಣಿ ಎಲ್ಲ ರೀತಿ ವರ್ಕ್ ಮಾಡುತ್ತೆ ಸರ್ ಇದು. ಇದೇನಪ್ಪ ಅಂತಂದರೆ ನಿಮಗೆ ಇದು ಒಂದಿದ್ರೆ ಒಂದು ಆಣೆ ಥರ ಸರ್ ಇದು. ಇದು ಯಾವ ರೀತಿ ಅಂದರೆ ಈ ನಮ್ಮ ಹತ್ತಣಿ ಹತ್ ಏನು ಹತ್ತಣಿ ಹಾಗೂ ಅರಿಶಿನ ಬೆಳೀತಕ್ಕಂಥ ಭಾಗರಿಗೆ ಭಾಗದವ್ರಿಗೆ ಹೇಳಿ ಮಾಡಿಸಿದಂಥ ಮಷಿನ್ ಇದು ಸರ್.
ಯಾಕಂತೀರಿ?
ಇದು ಅರ್ಶಿನಕ್ಕಂತಾನೆ ಸ್ಪೆಷಲಾಗಿ ರೆಡಿ ಮಾಡಿಸಿದ್ದೀವಿ ಸರ್ ನಾವು. ಇದು double chamber pulveriser, double chamber pulveriser ಹತ್ತು ಎಚ್ ಪಿ ಮೋಟ್ರ್ ಜೊತೆ ಸರ್ ಇದು.
ಎಷ್ಟಿದೆ ಸರ್ ರೇಟ್ ಇದಕ್ಕೆ?
ಸರ್ ಇದು ಏಯ್ಟಿ ಫೈವ್ ತೌಸಂಡ್ ಸರ್.
ಆಮೇಲೆ ಎಷ್ಟು ಕ್ವಾಂಟಿಟಿ ಹಾಕ್ಬೋದು ಸರ್?
ಪ್ರತಿ ಗಂಟೆಗೆ ನೀವು ಒಂದು ಟನ್ವರೆಗೂ ಹೊಡಿಬೋದು ಸರ್ ಇದರಲ್ಲಿ. ಓ ಸಾರಿ, ಒಂದು ಕ್ವಿಂಟಲ್ವರೆಗೂ, ಒಂದು ಕ್ವಿಂಟಲ್ ಒಂದು ಕ್ವಿಂಟಲ್ ಸರ್.
ಒಂದು ಕ್ವಿಂಟಲ್ ಹೊಡಿಬೋದು.
ಇದು ಇದು ಎಲ್ಲ ಚೇಂಜ್ ಮಾಡ್ಕೊತ ಇರ್ಬೇಕು ಸರ್ ನೀವು ಸರ್.
ಇದು ಚೇಂಜ್ ಮಾಡ್ತಾ ಇರ್ಬೇಕಾ? ಹಾಂ, ಅದು ಎಲ್ಲಿ ಸಿಗ್ತದೆ?
ಎಲ್ಲ ನಮ್ಮ ಹತ್ರನೇ ಸಿಗುತ್ತೆ.
ಹಾಂ, ನಿಮ್ಮ
ಸೇಲ್ಸ್ ಆ್ಯಂಡ್ ಸರ್ವಿಸ್ ಇದೆ ಸರ್ ನಮ್ಮದು. ನಾವೇ ಬಂದು ಎಲ್ಲ ಹೇಳ್ಕೊಟ್ಟು ಮಷಿನ್ ರೆಡಿ ಮಾಡ್ಕೊಟ್ಟು ಬರ್ತೀವಿ ಅದಷ್ಟೇ ಸರ್, ಜಾಡಿ ಅಷ್ಟು ಚೇಂಜ್ ಮಾಡ್ಕೊಂಡ್ರೆ ಮುಗೀತು ಸರ್.
ಮೇಂಟೆನೆನ್ಸ್ ಅದಷ್ಟೇ.
ಇದು ಗೋವಿನ ಜೋಳ ಆದರೆ ನಿಮ್ಗೆ ಪ್ರತಿ ಗಂಟೆಗೆ ನಿಮ್ಗೆ ಹಾಕಕ್ಕೆ ಬೇಸರ ಆಗಬೇಕು, ಹಂಗೆ ಹೊಡಿಯುತ್ತೆ ಸರ್. ಇದು ಗೋವಿನ ಜೋಳ ನುಚ್ಚು ಮಾಡಲಿಕ್ಕೆ, ದನಗಳಿಗೆ ನುಚ್ಚು ಮಾಡ್ತಾರಲ್ಲ ಅವ್ರಿಗೆ ಯೂಸ್ ಆಗುತ್ತೆ ಸರ್.
ದನಗಳ ನುಚ್ಚು ಯೂಸ್ ಆಗ್ತದೆ.
ನುಚ್ಚು ಮಾಡುತ್ತೆ ಸರ್, ನುಚ್ಚು ಮಾಡುತ್ತೆ, ಹಿಟ್ಟು ಮಾಡುತ್ತೆ, ನುಚ್ಚು ಮಾಡುತ್ತೆ, ಖಾರನೂ ಕೊಟ್ಟುತ್ತೆ, ಮಸಾಲೆನೂ ಹಾಕುತ್ತೆ, ಅರ್ಶಿನನೂ ಹಾಕುತ್ತೆ ಸರ್.
All in one
ಇದು ಇದು ರವಾ ಸರ್, ಸೇಮ್ ಅದೇ ಸೇಮ್ ರವಾ ಬೇರೆ ಹಿಟ್ಟು ಬೇರೆ ಆಗುತ್ತೆ ಸರ್. ಇದು ಬಂದ್ಬಿಟ್ಟು ಖಾರ ಕೊಟ್ಟೋ ಯಂತ್ರ ಸರ್. ಇದು ಸಹಿತ ನಿಮಗೆ ಸಬ್ಸಿಡಿಯಲ್ಲಿ ಲಭ್ಯ ಇದೆ ಸರ್. ಇವತ್ತಿನ ದುನಿಯಾ ಹೆಂಗಿದೆ ಅಂದರೆ ಖಾರ ಬೀಸೋ ಎಷ್ಟೋ ಮಷಿನ್ಸ್ ಬಂದರು ಖಾರ ಕೊಟ್ಟು ಮಷಿನ್ಗಿರೋ ಡಿಮ್ಯಾಂಡ್ ಇವತ್ತಿನವರೆಗೂ ಕಡಿಮೆ ಆಗಲ್ಲ. ಏನಕ್ಕಂದರೆ ಖಾರ ಕುಟ್ಟೋದ್ರಲ್ಲಿರೋ ರುಚಿ ಬೀಸೋದ್ರಲ್ಲಿ ಇಲ್ಲ ಸರ್, ಅಲ್ವಾ ಸರ್? ಆರು ತಿಂಗಳಲ್ಲ ಒಂದು ವರ್ಷ ಇಟ್ಟರು ನಿಮ್ಮ ಖಾರ ಖಾರ ಕೆಡಲ್ಲ ಸರ್ ಇದ್ರಲ್ಲಿ ಮಾಡಿದರೆ. ಇದು ನಮ್ಮ ಹತ್ರ ನಿಮಗೆ ಎರಡು ಎಚ್ ಪಿ ಎರಡು ಆರಿಂದ ಹಿಡಿದು ಆರರಿಂದ ಎಂಟು ಆರಿವರೆಗೂ ಅವೈಲೇಬಲ್ ಇದೆ ಸರ್ ನಿಮಗೆ.
ಎಷ್ಟು ಸರ್ ರೇಟು?
ಸರ್ ಇದು ಸಬ್ಸಿಡಿಲಿ ಎರಡು ಎಚ್ ಪಿ ಮೂರು ಎಚ್ ಪಿ ಇದೆ ನಮ್ಮದು, ಮೂರು ಆರಿದಿದೆ. ಇದಾದರೆ ನಿಮಗೆ ಸರ್ ಸಬ್ಸಿಡಿಲಿ ಮೂವತ್ತೈದು ಸಾವಿರ ಸಿಗುತ್ತೆ, ಕ್ಯಾಶ್ ಆದರೆ ಐವತ್ತೈದು ಸಾವಿರ ಸರ್.
ಐವತ್ತೈದು ಸಾವಿರ.
ಹಾಂ ಸರ್, ಮೇಂಟೆನೆನ್ಸ್ ಬಂದು ಕರೆಕ್ಟಾಗಿ ಆಯಿಲ್ ಸಪ್ಲೈ ಮಾಡ್ಬೇಕು ಸರ್.
ಮೇಂಟೆನೆನ್ಸು?
ನಾವು ಹಾರಿಗೆ ಹ್ಯಾಮರ್ಗೆ ಆಯಿಲ್ ಸಪ್ಲೈ ಮಾಡ್ತಿರ್ಬೇಕು.
ಹಾಂ, ಹ್ಞೂ,
ಅದಾದ ನಂತರ ಏನಂದರೆ ಮಷಿನ್ ಮುಗಿದ ತಕ್ಷಣ, ಕೆಲಸ ಮುಗಿದ ತಕ್ಷಣ ಹ್ಯಾಮರ್ನ ಲಾಕ್ ಮಾಡ್ಬೇಕು ಸರ್.
ಹ್ಯಾಮರ್ನ ಲಾಕ್.
ಹ್ಯಾಮರ್ನ ಲಾಕ್ ಮಾಡ್ಬೇಕು ಸರ್, ಅದು important sir.
ಈಗ ಏನಾದರೂ problem ಆಯ್ತಪ್ಪ ಅವಾಗ?
Any time twenty four into seven ನೀವು ನಮ್ಗೆ ಸರ್ವಿಸ್ಗಾಗೆ ನಿಂತಿದ್ದೀವಿ ನಾವು ಸರ್. ಇದು ಶಾವಿಗೆ ಮಾಡೋ ಮಷೀನ್ ಸರ್.
ಹಾಂ
ಇವಾಗ ಮಹಿಳೆಯರಿಗೆ ಏನಪ್ಪ ಮನೇಲಿ ಖಾಲಿ ಇರ್ತಾರಲ್ವಾ, ಅಂಥವ್ರು ಏನು ಮಾಡ್ತಾರೆ ಸರ್, ನನಗೂ ಒಂದು ಉದ್ಯೋಗ ಆಗಲಿ, ಬೇರೆದವ್ರ ಕಡೆ ಕೆಲ ಬೇರೆದವ್ರ ಕಡೆ ಕೆಲ್ಸಕ್ಕೆ ಹೋಗೋದು ಬೇಡ, ನನ್ನದೇ ಒಂದು ಸ್ವಂತ ಉದ್ಯೋಗ ಇರಲಿ ಅನ್ನೋರಿಗೆ ಇದು ಶಾವಿಗೆ ಮಿಷನ್ ಇಂಟ್ರೊಡ್ಯೂಸ್ ಮಾಡ್ತೀನಿ ಸರ್.
ಹಾಂ, ಸ್ವ ಉದ್ಯೋಗ. ಹಾಂ,
ಇದು ಎರಡು ಎಚ್ ಪಿ ಮೋಟ್ರು ನಿಮಗೆ ಶಾ ಸಬ್ಸಿಡಿ ದರದಲ್ಲಿ ಲಭ್ಯವಿದೆ ಸರ್ ನಮ್ಮ ಹತ್ರ. ನೀವು ಮನೆಯಲ್ಲೇ ಖಾಲಿ ಇದ್ದಲ್ಲೇ ಒಂದು ಇಬ್ಬರು ಮೂರು ಜನ ಇದ್ದರೆ ಶಾವಿಗೆ ಮಷಿನ್ ಪ್ರತಿ ಗಂಟೆಗೆ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಶಾವಿಗೆ ಮಾಡ್ಬೋದು ಸರ್. ಇದು ಇವಾಗ ಮಾರ್ಕೆಟ್ನಲ್ಲಿ ತುಂಬ ಡಿಮ್ಯಾಂಡ್ ಇದೆ ಸರ್ ಈ ಮಷಿನ್ಗೆ.
ಎಷ್ಟು ಗಂಟೆ ಕಂಟಿನ್ಯೂ ಮಾಡ್ಬೋದು?
ಸರ್ ನೀವು ಕಂಟಿನ್ಯೂಸ್ ಆಗಿ ಐದರಿಂದ ಆರು ಗಂಟೆ ಮಷಿನ್ನ ರನ್ ಮಾಡ್ಬೋದು ಸರ್. ಅಂದರೆ ನೀವು ಪ್ರತಿ ಪ್ರತಿದಿನಕ್ಕೆ ಒಂದು ಕ್ವಿಂಟಲ್ ಮ ಶಾವಿಗೆನ ರೆಡಿ ಮಾಡ್ಬೋದು.
ಎಷ್ಟು ಕೆ ಜಿ ಇದಾಗ್ತದೆ ಒಂದು ಕ್ವಿಂಟಲ್ ಮಾಡಿ?
ಒಂದು ಕ್ವಿಂಟಲ್ ಒಂದು ಕ್ವಿಂಟಲ್
ಮೇಂಟೆನೆನ್ಸು?
ಸರ್. ಮೇಂಟೆನೆನ್ಸ್ ಅಂದರೆ ಇದು ಶಾವಿಗೆ ಆದಮೇಲೆ ಡಾಯಿ ವರ್ಮ ಅಂತ ಇರುತ್ತೆ ಸರ್, ಅದನ್ನು ತೆಗೆದು ನೀರಲ್ಲಿ ಹಾಕಬೇಕು. ಇಲ್ಲೇ ಇದ್ದರೆ ಡಾಯಿ ಒಡೆದೋಗುತ್ತೆ ಸರ್.
ಓಕೆ.
ಡಾಯಿ ಮತ್ತು ಶಾಪ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕು ಸರ್, ಅದೇ ಇದರಲ್ಲಿ ಇಂಪಾರ್ಟೆಂಟ್
ಇದಕ್ಕಿಂತ ಸಣ್ಣ ಮಷಿನ್ ಇದೆಯಾ ಅಥವಾ ದೊಡ್ಡ ಮಷಿನು ಏನೇ?
ಸರ್. ಇದ್ರಿಗಿಂತ ಸಣ್ಣದಂದರೆ ನಿಮಗೆ ವರ್ಕ್ ಲೋಡ್ ಹೆವಿ ಆಗಲ್ಲ ಸರ್, ನಿಧಾನ ಭಾಳ ಆಗುತ್ತೆ.
ಹಾಂ,
ಒಂದು ಎಚ್ ಪಿ ಮೋಟ್ರಸ್ ಬೇಕಂದರೆ ಮಾಡಿಸ್ಕೊಡ್ತೀನಿ, ಆದರೆ ಏನಾಗುತ್ತೆ ಸರ್ ನಿಮಗೆ ಬಿಸ್ನೆಸ್ ಪರ್ಪಸ್ ಸರಿ ಆಗಲ್ಲ.
ಓಕೆ,
ಇದೇ ಚಿಕ್ಕದು ಇದ್ರವ್ರು ಇದ್ರದ್ರಲ್ಲಿ ಸರ್. ಇದು ಏನಂದರೆ ನಮ್ಮದು ಚಿಕ್ಕದಾಗಿ ಎಣ್ಣೆ ಪ್ರಮಾಣ ಬೇಕಪ್ಪ ನಮಗೆ, ನಮ್ಮ ಮನೆ ಅಷ್ಟೇ ನಾವು ಎಣ್ಣೆ ರೆಡಿ ಮಾಡಬೇಕು, ನಮ್ಮ ಕಣ್ಮುಂದೆನೇ ಎಣ್ಣೆ ನಾವು ಮಾಡ್ಕೊಂಡು ತಿನ್ಬೇಕನ್ನೋರಿಗೆ ಚಿಕ್ಕದ ಮಷಿನ್ ಸರ್ ಇದು. ಇದು ನಿಮಗೆ ಮನೆ ಮನೆ ಬಳಕೆಗಾಗಿ ಎಣ್ಣೆ ಸಿಗುತ್ತೆ. ಅದಕ್ಕಾಗಿ ಇದನ್ನ ಏನು ಮಾಡ್ಬೇಕಂದ್ರೆ ನಿಮ್ಮ ಮನೇಲಿ ಹಾಫ್ ಎಚ್ ಪಿ ಮೋಟ್ರ್ ಒಂದು ಬರುತ್ತೆ, ಲೈಟ್ ಒಂದು ನಾವು ನೀರು ಬ ನೀರಿಗೆ ಯೂಸ್ ಮಾಡ್ತೀವಲ್ಲ ಸರ್ ಮೋಟ್ರು, ಅದೇ ರೀತಿ ಇದು ವರ್ಕ್ ಮಾಡುತ್ತೆ ಸರ್. ಸರ್ ಇದು ಹದಿನೇಳು ಸಾವಿರದ ಐದುನೂರು, ಇವಾಗ ಕೃಷಿ ಮೇಳದ ರಿಯಾಯಿತಿ ದರದಲ್ಲಿ ಹದಿನೈದು ಸಾವಿರ ಕೊಡ್ತಾ ಇದ್ದೀವಿ.
ಹದಿನೈದು ಸಾವಿರ ಕೊಡ್ತಾರೆ.
ಹಾಂ ಸರ್, ಮೇಂಟೆನೆನ್ಸ್ ಏನಿರಲ್ಲ, ನೀವು ಸುಮ್ಮನೆ ಗ್ಯಾ ಮಿಕ್ಸರ್ ಯಾವ ರೀತಿ ಯೂಸ್ ಮಾಡ್ತೀರೋ ಆ ರೀತಿ ಯೂಸ್ ಆಗುತ್ತೆ ಸರ್.
ಮೇಂಟೆನೆನ್ಸ್ ಸರ್? ಸರ್ ಪ್ಯೂರ್ ಬರ್ತದೆ ಅಥವಾ ರಾ ಬರ್ತದೆ? ಇದ್ಯಾವುದು ತೆಗೆದ್ರಲ್ಲ?
ಸರ್ ಇದು ರಾ ಬರುತ್ತೆ ಸರ್, ಸ್ವಲ್ಪ ಹೊತ್ತು ತಿಳಿ ಆಗೋಕೆ ಬಿಡಬೇಕು.
ಹಾಂ,
ತಿಳಿ ಆದಮೇಲೆ ಇದು ಮತ್ತೆ ನಿಮ್ಗೆ ಎಣ್ಣೆ ಬೇಕಾದರೆ ಶುದ್ಧವಾದ ಎಣ್ಣೆ ಸಿಗುತ್ತೆ sir.
Warranty guarantee one year.
One year sir. ಇದು ಧೂಳು ತೆಗೆದು ಹಾಕೋಣ ಸರ್. ಸರ್ ಇದು ಈ ಮಷಿನ್ ನೋಡ್ತಾ ಇದ್ದೀರಲ್ಲ, ಇದು ಗಿರಣಿಲಿ ಇವಾಗ ಎಲ್ರಿಗೂ ಕಾಮನ್ ಆಗಿ ಸಮಸ್ಯೆ ಇರೋದಂದರೆ ಧೂಳು.
ಈಗ ಎಲ್ಲ ಗಿರಣಿ ಹಾಕ್ತಿರ್ತಾರಲ್ಲ, ಅವಾಗ ಧೂಳಾಗುತ್ತೆ ಸರ್. ಆ ಧೂಳನ್ನ ಏನು ಮಾಡಬೇಕು, ಹೆಂಗಪ್ಪ ಇದನ್ನು ಕಡಿಮೆ ಮಾಡೋರು ಅನ್ನೋರಿಗೆ ಇದೊಂದು ವಿಶೇಷವಾದಂಥ ಯಂತ್ರ ಪ್ರೊಡ್ಯೂಸ್ ಮಾಡಿದ್ದೀವಿ ಸರ್. ನಾವು ಪರ್ಚೇಸ್ ಮಾಡಿದ್ದೀವಿ ಸರ್, ನಿಮ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಇದು ಏನಂದರೆ ಹಿಟ್ಟು ಗಿರಣಿ ಹಿಟ್ಟಿನ ಗಿರಣಿಯಲ್ಲಿ ಆಗ್ತಕ್ಕಂಥ ಧೂಳನ್ನು ಸೆಳ್ಕೊಂಡು ಇಲ್ಲಿ ಒಂದು ಕಡೆ ಸಂಗ್ರಹ ಮಾಡುತ್ತೆ ಸರ್. ಇದು ಹಾಂ vacuum cleaner sir, dust collector ಅಂತ ಹೇಳ್ತೀವಿ ನಾವು.
ವಾಕ್ಯೂಮ್ ಕ್ಲೀನರ್. Okay. ಹಾಂ ಹಾಂ.
ಹಾಂ ಸರ್, ಎಲ್ಲ ರೀತಿ ಧೂಳನ್ನ ಜಗ್ಬಿಡುತ್ತೆ ಸರ್. ಇದು ಹಿಟ್ಟನ್ನು ಜಗ್ಗಲ್ಲ, ಓನ್ಲಿ ಡಸ್ಟ್ ಅಷ್ಟೇ ಜಗ್ತದೆ ಸರ್ ಇದು.
ಅಂದರೆ ಯಾವ ಟೈಮಿಗೆ ಅದನ್ನು ಮಾಡಬೇಕು ಎಲ್ಲ?
ಸರ್ ಗಿರಣಿ ನೀವು ಕಾಳು ಹಾಕ್ತಿರ್ತೀರಲ್ವಾ, ಕಾಳು ಹಾಕ್ದಾಗ ಏನು ಮಾಡೋದು, ಕಾಳು ಮೇಲೆ ಹಾಕಿರ್ತೀರ, ಕೆಳಗಡೆ ಹಿಟ್ಟು ಬೀಳ್ತಿರ್ತದೆ.
ಹಾಂ ಹಾಂ
ಅವಾಗ ಇಲ್ಲಿರುತ್ತೆ ನೋಡಿ ಸರ್, ಈ ಸೊಂಡ್ಲ ಮೇಲೆ ಅದು ಬರುತ್ತೆ ಸರ್. ಅದು ಹಿಟ್ಟು ಬೀಳೋದ್ರ ಮೇಲೆ ಹಿಂಗೆ ಮೇಲೆ ಈ ಕ್ಯಾಪ್ ಕೊಡುತ್ತೆ ಸರ್.
ಹಾಂ
ಇದು ಈ ಕ್ಯಾಪ್ ಕೊಡುತ್ತೆ ಸರ್.
ಹಾಂ
ಇದು ಈ ಕ್ಯಾಪ್ ಕೊಡುತ್ತೆ, ಇದು ಡಸ್ಟ್ನ ಕಲೆಕ್ಟ್ ಮಾಡುತ್ತೆ.
ಹಾಂ ಹಾಂ
ಡಸ್ಟ್ನ ಕಲೆಕ್ಟ್ ಮಾಡಿ ಇದಕ್ಕೆ ಹೋಗಿ ಬೀಳುತ್ತೆ ಸರ್ ಡಸ್ಟ್, ಈ ಡಬ್ಬಿಗೆ ಹೋಗಿ ಡಸ್ಟ್ ಬೀಳುತ್ತೆ
ಹಾಂ. ಸೊ ಡಸ್ಟನ್ನು ಇದು ಮಾಡ್ತದೆ, ಸಕ್ ಮಾಡ್ತದೆ ಅಂದಾಜು.
ಸರ್. ಇದು ಗಂಟೆಗಂತಲ್ಲ, ನಿಮ್ಮ ಹಿಟ್ಟಿನ ಗಿರಣಿ ಯಾವ ರೀತಿ ಬೀಸುತ್ತೋ ಅದ್ರ ಮೇಲೆ ಅದು ಸೆಲೆಕ್ಟ್ ಸರ್. ನೀವು ಪ್ರತಿ sir half H P motor ಎರಡು ಗಿರಣಿ ಮೇಂಟೈನ್ ಮಾಡುತ್ತೆ ಸರ್.
ಎಷ್ಟು H P? ಹಾಂ.
ಒಂದು ಎಚ್ ಪಿ ಮೋಟ್ರ್ ಆದರೆ ನಿಮ್ಗೆ ಮೂರು ಗಿರಣಿಗೆ ನಡೆಯುತ್ತೆ ಸರ್.
ಇದು ಹಿಟ್ಟಿಗಿರಣಿ ಧೂಳು ಹೋಗುತ್ತಲ್ರಿ, ಇಲ್ಲಿ ಮುಂದಗಡೆ ಯಾವ ಥರ ಕನೆಕ್ಟ್ ಮಾಡೋದ್ರಿ ಇಲ್ಲಿ ಮುಂದೆ?
ಸರ್ ಇದು ಏನು ಮಾಡ್ಬೇಕಂದ್ರೆ ನೀವು ನಾವೆಲ್ಲ ಬರ್ತೀವಿ, ನಾವೇ ಸೆಟ್ ಮಾಡ್ಕೊಡ್ತೀವಿ. ಈ ರೀತಿ ಇದು ಸೆಟ್ ಆಗುತ್ತೆ ಸರ್.
ಹಾಂ ರೀ.
ಇದು ಈ ರೀತಿ ಸೆಟ್ ಆಗಿ ಇದಕ್ಕೆ ಪೈಪ್ ಬರುತ್ತೆ ಸರ್, ಮೇಲೆ ಪೈಪ್ ಹೈಟಿಗೆ ಬರುತ್ತೆ.
ಹಾಂ ಹಾಂ ಸರ್. ಓಕೆ ಸರ್. ಹಾಂ ಸರ್. ಹಾಂ ರೀ.
ಇದು ಇನ್ನೂ ಹೈಟ್ ಆಗುತ್ತೆ ಸರ್ ಮಷಿನ್. ಇದನ್ನ ಪೈಪ್ ಎಲ್ಲ ಜಾಯಿಂಟ್ ಮಾಡಿ ಒಂದು ಕಡೆ ಕನೆಕ್ಷನ್ ಕೊಟ್ಟು ಇಲ್ಲಿದೆ ನೋಡಿ ಸರ್, ಇದಕ್ಕೆ ಹೋಗಿ ಅದು ಪೈಪ್ ಸೆಟ್ ಆಗುತ್ತೆ ಸರ್.
ಓಕೆ ಸರ್.
ಅವಾಗ ಇಲ್ಲಿರೋ ಮೋಟ್ರ್ ಆನ್ ಆಗಿ ಇದರಲ್ಲಿ ಇರತಕ್ಕಂಥ ಮೋಟ್ರ್ ಆನ್ ಆಗಿ ಹಿಟ್ಟನ್ನು ತನ್ನ ಕಡೆ ಸೆಳ್ಕೊಂಡ್ಬಿಡುತ್ತೆ.
ಓಕೆ ಸರ್. ಹ್ಞೂ.
ಸೆಳ್ಕೊಂಡು ಇದರಲ್ಲೆಲ್ಲ ಸಂಗ್ರಹ ಮಾಡಿಬಿಡುತ್ತೆ ಸರ್.
ಎಷ್ಟು ಪ್ರೈಸ್, ಎಷ್ಟು ಅಮೌಂಟ್ ಸರ್ ಅದು?
ಇದು thirty four thousand.
Thirty four thousand.
ಎರಡು ಎಚ್ ಎರಡು ಗಿರಣಿ ನಡಿಬೇಕಾದ್ರೆ ಇದರಲ್ಲೇ ಮೂರು ಗಿರಣಿ ನಡೆಯುತ್ತೆ.
ಹಾಂ ರೀ.
ಒಂದು ಎಚ್ ಪಿ ಮೋಟ್ರ್ ಬರುತ್ತೆ, ನಲ್ವತ್ನಾಲ್ಕು ಸಾವಿರ
ಗಿರಣಿ ಇದೆಯಾ?
ಹಾಂ, ಗಿರಣಿ ಇದೆ ಸರ್.
ಹಾಂ, ಏನು ಪ್ರಾಬ್ಲಮ್ ಆಗ್ತಾ ಇದೆ ಗಿರಣಿಯಲ್ಲಿ?
ಅಂದ್ರೆ ಡಸ್ಟ್ ಭಾಳ ಆಗ್ತದೆ ರೀ, ಅದ್ರ ಸಂಬಂಧ.
ಸೊ ಹಾಂ.
ಹೊರಗಡೆ ಕ ಕಿಟಕಿಗಳು ಇಲ್ಲ, ಹೊರಗಡೆ ಡಸ್ಟ್ ಭಾಳ ಹೋಗುತ್ತೆ ಅದು ಹೊರಗಡೆ, ಅದಕ್ಕಂದ್ರೆ.
ಸರ್.
So
ನಿಮ್ಮಂಥವ್ರಿಗಾಗೇ ಇದನ್ನು ರೆಡಿ ಮಾಡಿದ್ದೀವಿ ಸರ್ ನಾವು, ನಿಮ್ಮ ಅವಶ್ಯಕತೆಗಾಗೇ ನಾವು ರೆಡಿ ಮಾಡಿದ್ದೀವಿ.
okay sir.
ದಯವಿಟ್ಟು ಪರ್ಚೇಸ್ ಮಾಡಿ sir.
Okay sir, thank you sir.